दीपज्योति जनार्दनः दीपज्योतिः परब्रह्म दीपज्योति जनार्दनः दीपो हरतु मे पापं सन्ध्यादीप नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्राश्च मति स्वच्छा हि मे। शुभं कुरु त्वं कल्याणम् आरोग्यं धनसम्पदः।
ರಾಜಕೀಯ ಮುಖಂಡರೇ, ಕೊಪ್ಪ I M A ಶಾಖೆಯ ಅಧ್ಯಕ್ಷರೇ, ಕರ್ನಾಟಕ ರಾಜ್ಯ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ನ ಅಧ್ಯಕ್ಷರೇ, ಇಲ್ಲಿ ನೆರೆದಿರ್ತಕ್ಕಂಥ ನನ್ನ ಎಲ್ಲ ವೈದ್ಯ ಸಹೋದರ ಸಹೋದರಿಯರೇ, ಆಯುಷ್ ಫೆಡರೇಷನ್ ಆಫ್ ಇಂಡಿಯಾದ ಚಿಕ್ಕಮಗಳೂರು ಶಾಖೆಯ ಎಲ್ಲ ಪದಾಧಿಕಾರಿಗಳೇ, ಆಯುಷ್ ಫೆಡರೇಷನ್ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ಡಾಕ್ಟರ್ ಸೋಮಶೇಖರ್ ಹುದ್ದಾರ್ ಅವರೇ, ಮಾಧ್ಯಮ ಸಮೂಹದ ಡಾಕ್ಟರ್ ಗುರು ಕುಂಬಾರ್ ಅವರೇ, ಡಾಕ್ಟರ್ ರವೀಂದ್ರ ಅವರೇ, ಸಂಘಟನಾ ಕಾರ್ಯದರ್ಶಿಗಳಂತ ಡಾಕ್ಟರ್ ಶಶಿಕಾಂತ್ ಅವರೇ, ಡಾಕ್ಟರ್ ಸುನೀಲ್ ರೈ ಅವರೇ, ಇವತ್ತು ವಿಶೇಷವಾಗಿ ಈ ಸಮಾರಂಭದ ಒಂದು ವಿಶೇಷತೆ ಏನಂದರೆ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ಉಕ್ತಿ, ವಸುಧೈವ ಕುಟುಂಬಕಂ ಅನ್ನುವಂಥ ಒಂದು ಉಕ್ತಿ ಬಹಳಷ್ಟು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಜಗತ್ತೇ ನನ್ನ ಕುಟುಂಬ, ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲರೂ ನನ್ನ ಬಂಧುಗಳು ಅನ್ನುವಂಥ ಒಂದು ಭಾವನೆ ವ್ಯಕ್ತ ಮಾಡುವಂಥ ಒಂದು ಸಂಪ್ರದಾಯ, ಅದೊಂದು ಸತ್ಸಂಪ್ರದಾಯ ಏನಿದೆ, ಹಾಗೆಯೇ ಈ ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಕೊಂಡಂಥ ನಾವೆಲ್ಲರೂ ಯಾವುದೇ ಪದ್ಧತಿಗೆ ನಾವು ಒಳಪಟ್ಟಿದ್ದರೂ ಸಹಿತ ನಮ್ಮ ಉದ್ದೇಶ ನಮ್ಮ ವೃತ್ತಿಯಲ್ಲಿ ನಮ್ಮಲ್ಲಿ ಬರ್ತಕ್ಕಂಥ ರೋಗಿಗಳ ರೋಗದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಅದನ್ನು ಗುಣಪಡಿಸುವಂಥ ದೃಷ್ಟಿಯಿಂದ ನಮ್ಮ ಒಂದು ಪ್ರಯತ್ನ ಇರ್ತದೆ ವಿನಃ ಅನ್ಯಥಾ ಯಾವುದೇ ಭಾವನೆ ಯಾವುದೇ ವೈದ್ಯರಲ್ಲಿ ಇರುವುದಿಲ್ಲ. ಹಾಗೆಯೇ ಇವತ್ತು ಕಾಲ ಬದಲಾದ ಹಾಗೆ ಬಹಳಷ್ಟು ಕಾನೂನಾತ್ಮಕವಾದಂಥ ಬದಲಾವಣೆಗಳು ಸಹಿತ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಲವಾರು ಕಾನೂನುಗಳು, ಕಾಯ್ದೆಗಳು ಬರ್ತಾನೆ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಚಿತ್ರವಾದಂಥ ಕಾನೂನುಗಳು ಕಾಲ ಕಾಲಕ್ಕೆ ಇರ್ತಕ್ಕಂಥ ಸರ್ಕಾರಗಳು, ಅಧಿಕಾರದಲ್ಲಿರ್ತಕ್ಕಂಥ ರಾಜಕೀಯಸ್ಥರು ಎಲ್ಲರೂ ಸಹಿತ ಈ ವೈದ್ಯಕೀಯ ಕ್ಷೇತ್ರಕ್ಕೆ ಬಹಳಷ್ಟು ಕಟ್ಟಳೆಗಳನ್ನು, ಕಾನೂನುಗಳನ್ನು ತರ್ತಾ ಇದ್ದಾರೆ. ಆದರೆ ಈ ಕಾನೂನು ತರುವ ಮುಂದೆ ಒಂದು ಲಾಜಿಕಲ್ ಥಿಂಕಿಂಗ್ ಇರಬೇಕನ್ನುವಂಥದ್ದು ನಮ್ಮೆಲ್ಲ ಸಂಘಟನೆಯ ಅಲ್ಲಿ ಇರ್ತಕ್ಕಂಥವ್ರ ಒಂದು ಒಂದು ಅಭಿಪ್ರಾಯ. ಒಂದು ಲಾಜಿಕಲ್ ಥಿಂಕಿಂಗ್ ಬೇಕು. ಲಾಜಿಕಲ್ ಥಿಂಕಿಂಗ್ ಇರಲಾರ್ದಂಥ ಕಾನೂನು ತಂದದ್ದಾದರೆ ಅದನ್ನು ನಾವು ವೈದ್ಯರಾಗಿ ಇವತ್ತು ಜನರಿಗೆ ಸೇವೆ ಮಾಡುವುದು ಬಿಟ್ಟು ಈ ಕಾನೂನು ತೊಡಕುಗಳನ್ನು ನಿವಾರಿಸಿಕೊಳ್ಳಲಿಕ್ಕೆ ಹೋರಾಟ ಮಾಡುವಂಥ ಸಂದರ್ಭ, ಯಾವ ಕ್ಷಣದಲ್ಲಿ ಏನಾಗ್ತೈತೆ ಅನ್ನುವಂಥ ಒಂದು ಭಯದಲ್ಲಿ ವೃತ್ತಿಯನ್ನು ನಡೆಸಿಕೊಂಡು ಹೋಗುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಮಾಡಿ ಏನಾರ ಹೆಲ್ತ್ ಏನಾರ ಮಾರ್ಕೆಟ್ ಮಾಡ್ತೀವೋ ಅಥವಾ ಮಾರಾಟ ಮಾಡ್ತೀವೋ, ಆರೋಗ್ಯನ ಮಾರಾಟ ಮಾಡ್ತೀವೋ, ಇದು ಲಾಜಿಕಲ್ ಥಿಂಕಿಂಗ್ ಅಧಿಕಾರದಲ್ಲಿರ್ತಕ್ಕವ್ರಿಗೆ ಇಲ್ಲ. ಹಾಗೇನೆ ಇವತ್ತು ಫೈರ್ ಆ್ಯಂಡ್ ಸೇಫ್ಟಿ ಅದು ಅವಶ್ಯ ಬೇಕು. ಆದರೆ ಎದಕ್ಕೆ ಬೇಕು, ಎಷ್ಟರ ಮಟ್ಟಿಗೆ ಬೇಕು, ಯಾವ ಹಂತದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಿಗೆ ಬೇಕು ಅನ್ನುವಂಥ ಒಂದು ಕ್ಯಾಟಗರೈಸೇಷನ್ ಅನ್ನುವಂಥದ್ದು ಅದರಾಗಿಲ್ಲ. ಸಮಗ್ರವಾಗಿ ಒಂದು ಒಂದು ಫೈರ್ ಲೈಸೆನ್ಸ್ ಅಥವಾ ಒಂದು ಪರ್ಮಿಷನ್ ಬೇಕು ಅಂತಂದರೆ ಒಬ್ಬ ಸಿಂಗಲ್ ಡಾಕ್ಟರ್ ಒಂದು ಕ್ಲಿನಿಕ್ ನಡೆಸುವಂಥ ವ್ಯಕ್ತಿಗೆ ಈ ಎಲ್ಲ ಒಂದು ಪರವಾನಗಿ ತಗೋಬೇಕಂದ್ರೆ ಯಾಕಂತ ಇದಕ್ಕೆ ನಮ್ಮ ಎ ಎಫ್ ಐ ವತಿ ಸಂದರ್ಭದಲ್ಲಿ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರಿಗೆ ನಾವು ಭೇಟಿ ಆದ್ವಿ. ಅಲ್ಲಿ ಸರ್, ಫೈರ್ ಸೇಫ್ಟಿ ಬಗ್ಗೆ ಹೇಳ್ತೀರಿ, ಲೈಸೆನ್ಸ್ ತಗೋಬೇಕಂತ ನಾವು ಒಪ್ತೀವಿ, ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ.
ಆದ್ರೆ ಅದನ್ನು ಲೈಸೆನ್ಸ್ ಪಡಿಬೇಕಾದ್ರೆ ಐವತ್ತು ಸಾವಿರ ರೂಪಾಯಿ ಫೀ ಯಾಕೆ ಬೇಕು, ದುಡ್ಡು ಬೇಕು ಒಬ್ಬ ವೈದ್ಯ ಅಂತ ನಾವು ಕೇಳಿದ್ವಿ. ಆವಾಗ ಅವರು ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದರು, ಇಲ್ಲ ಸರ್, ಅದು ಸುಪ್ರೀಂ ಕೋರ್ಟದ ಆದೇಶ ಆಗಿದೆ, ಅದಕ್ಕೆ ತಗೋಬೇಕಾಗಿತ್ತು ಅಂತ ಒಂದು ರೆಡಿಮೇಡ್ ಉತ್ತರ. ಈ I A S officers ಏನು ಅವ್ರಿಗೆ due respect to the I A S officers, I am very sorry to quote that. ಇಲ್ಲ, ನಮಗೆ ಸುಪ್ರೀಂ ಕೋರ್ಟದ ಆದೇಶ ಇದೆ, ಅದರ ಪ್ರಕಾರ ಮಾಡಬೇಕಾಗ್ತದೆ. ಸರ್, ಸುಪ್ರೀಂ ಕೋರ್ಟು ಆದೇಶ ಮಾಡಿರೋದು ಪೇಷಂಟ್ಗಳ ಸುರಕ್ಷತೆ ದೃಷ್ಟಿಯಿಂದ ಅಲ್ಲಿ fire safety clinic of fifty thousand ಅಂತ ಎಲ್ಲಿ ಇಲ್ಲ. ಈ ಫೀ ನಿರ್ಧರಿಸೋರು ಯಾರು? ಸರ್ಕಾರ. ಒಬ್ಬ ಇನ್ಸ್ಪೆಕ್ಷರ್ ಇನ್ಸ್ಪೆಕ್ಟರ್ ಬಂದು ಇನ್ಸ್ಪೆಕ್ಷನ್ ಮಾಡೋಕ್ಕೆ ಫೈರ್ ಸೇಫ್ಟಿ ಬೇಕು. ಐವತ್ತು ಸಾವಿರ ರೂಪಾಯಿ ಖರ್ಚು ಯಾಕೆ ಆಗ್ತದೆ? ಯಾಕೆ ಅದಕ್ಕೆ ಯಾಕೆ ದುಡ್ಡು ಬೇಕು? ಅಷ್ಟು ದುಡ್ಡು ಯಾಕೆ ಬೇಕಾಗ್ತದೆ? ಆಗೋದಿಲ್ಲ. This is all logical ಅದು ಇಲ್ಲಾಜಿಕಲ್ ಥಿಂಕಿಂಗ್, ಇದು ಇರಬಾರ್ದು ಅಂತ. ಹಾಗೆಯೇ ಹಲವಾರು Karnataka private medical establishment act ಅನ್ನುವಂಥ ಒಂದು ಕರಾಳ ಅಂತ ನಾನು ಹೇಳ್ತೀನಿ, ಕರಾಳವಾದಂಥ ಒಂದು ವೈದ್ಯರಿಗೆ ಭಾಳಷ್ಟು ತೊಂದರೆದಾಯಕವಾಗಿರ್ತಕ್ಕಂಥ ವಸ್ತುಗಳನ್ನ ಅಳವಡಿಸಿ ಈ ಕಾಯ್ದೆಯನ್ನು ಕರ್ನಾಟಕದಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಕಾಲಕಾಲಕ್ಕೆ ಹಲವಾರು ಮಾರ್ಪಾಟು ಮಾಡಿ ಈಗ ವೈದ್ಯರು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ಹೇಳಿದರು, ಇವತ್ತು ಕೊರೋನಾ ಸಂದರ್ಭದಲ್ಲಿ ಹಲವಾರು ಕೊರೋನಾ ಸಂದರ್ಭದಲ್ಲಿ ನಮ್ಮ ಹಲವಾರು ವೈದ್ಯರು ತಮ್ಮ ಜೀವ ತ್ಯಾಗ ಮಾಡಿದರು. ಸರ್ಕಾರ ಅವರಿಗೆ ವಿಶೇಷವಾದಂಥ ಒಂದು ಕಾಂಪೆನ್ಸೇಷನ್ ಕೊಡ್ತೀವಿ ಅಂತೇಳಿ ಹೇಳಿದ್ರು. ಇವತ್ತಿಗೂ ಅದು ಕೊಟ್ಟಿಲ್ಲ. ಆ ವೈದ್ಯರು ಪ್ರಾಣ ಹೋದರು, ಅವ್ರ ಕುಟುಂಬ ಏನಾಗಿದೆ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಕಲ್ಪನೆ ಇಲ್ಲ. ಆದರೆ ಇವತ್ತು ಕಾನೂನು ಪ್ರಕಾರ ಏನಾದರೂ ಒಂದು ಸ್ವಲ್ಪ ಎಡವಟ್ಟಾದರೆ, ತೊಂದರೆ ಆದರೆ ಆ ವೈದ್ಯರು ಜವಾಬ್ದಾರಿಯಾಗಿ ಹಿಡಿತಾರೆ. ಇವತ್ತು ಚಿಕಿತ್ಸೆ ಕೊಡೋ ಮುಂದೆ ಹಲವಾರು ತೊಂದರೆಗಳನ್ನ ಎದುರಿಸಿ ತಮ್ಮದೇ ಆದಂಥ ಸೌಲಭ್ಯಗಳು, ಅತಿ ಸೀಮಿತ ಸಮ ಸೌಲಭ್ಯಗಳು ಹೊಂದಿದಂಥ ಸಂದರ್ಭದಲ್ಲೂ ಸಹಿತ ಅವರು ವೈದ್ಯರು ಸೇವೆ ಅಂತ ಮಾಡುವ ಸಂದರ್ಭದಲ್ಲಿ ಏನಾದರೂ ಒಂದು ಘಟನೆ ಆದರೆ ಅದಕ್ಕೆ ವೈದ್ಯರೇ ಹೊಣೆಗಾರರು ಅನ್ನುವಂಥದ್ದು. ಇತ್ತೀಚೆಗೆ ಒಂದು ನಮ್ಮಲ್ಲಿ ಒಂದು ಘಟನೆ ಆಯಿತು. ಅವರು ಆರ್ಥೋಪೆಡಿಕ್ ಸರ್ಜನ್, ಭಾಳ ಫೇಮಸ್ ಆರ್ಥೋಪೆಡಿಕ್ ಸರ್ಜನ್, ರೋಡ್ ಆಕ್ಸಿಡೆಂಟ್ನಲ್ಲಿ ಒಂದು ಹೆಡ್ ಇಂಜರಿ ಆಗಿ ಒಂದು ಪೇಷಂಟ್ ಬಂತು ಅನ್ಕಾನ್ಷಿಯಸ್ ಸ್ಟೇಟಸ್ನಾಗ. ಆ ಹೊತ್ತಿನೊಳಗೆ ಆ ಪೇಷಂಟ್ ಒಳಗೆ ತೊಗೊಂಡಿಲ್ಲ, ಇಲ್ಲಿ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ನಾನು ರೆಫರ್ ಮಾಡ್ತೀನಿ, ಟರ್ಷರಿ ಕೇರ್ ಬೇಕು, ನ್ಯೂರೋ ಸರ್ಜರಿ ಯೂನಿಟ್ ಇದ್ದಲ್ಲಿ ತೊಗೊಂಡು ಹೋಗ್ಬೇಕಂತ ತಿಳ್ಕೊಂಡು ರೆಫರ್ ಮಾಡಿದರು. ಆ್ಯಂಬುಲೆನ್ಸ್ ಅರೇಂಜ್ಮೆಂಟ್ ಮಾಡಿ ಕಳಿಸಿದರು. ದಾರಿಯಲ್ಲಿ ಆ ಪೇಷಂಟು ತೀರಿ ಹೋತು. ಅವರೆಲ್ಲರೂ ಜನರು ಬಂದು ಸೇರಿ, ನೀವು ಇಲ್ಲೇ ಟ್ರೀಟ್ಮೆಂಟ್ ಮಾಡಿದರೆ ಪೇಷಂಟ್ ಉಳಿತಿತ್ತು, ನೀವು ಮುಂದೆ ಕಳಿಸಿದ್ರೆ ಅದಕ್ಕೆ ಸತ್ಯ ಅಂತ ತಿಳ್ಕೊಂಡು ಹೇಳಿ ಡಾಕ್ಟ್ರ್ ಮೇಲೆ ಹಲ್ಲೆ ಮಾಡಿ ಅವರ ಆಸ್ಪತ್ರೆಗೆ ಹಾನಿ ಮಾಡುವಂಥ ಸಂದರ್ಭ ನಾವು ನೋಡಿದ್ವಿ. ನಾವೆಲ್ಲರೂ ಸೇರಿದ್ವಿ. ಅದು ಮುಂದೆ ಬೇರೆ ರೀತಿಯಿಂದ ಬರೀ ಆ ಆ ಮಾತು ಬೇರೆ. ಆದರೆ ಇವತ್ತು ಆ ವ್ಯಕ್ತಿ ತಾನೇನಾದರೂ ಒಂದು ದುರ್ವ್ಯವಹಾರ ಮಾಡಿ ಸರಾಯಿ ಕುಡ್ದು ಹೋಗಿದ್ದಂತ ಅವ್ರ ಮನೆಯವ್ರು ಸರಾಯಿ ಕುಡ್ದು ಹೋಗಿ ಮೋಟ್ರ್ ಸೈಕಲ್ನಾಗ ಬಿದ್ದು ಆಕ್ಸಿಡೆಂಟ್ ಆಗಿ ಬಂದರೆ ಅದಕ್ಕೆ ಜೀವ ಹೋದರೆ ಅದಕ್ಕೆ ಡಾಕ್ಟ್ರ್ ಜವಾಬ್ದಾರಿ ಅಂತಂದರೆ ಅವನ ಫ್ಯಾಮ್ಲಿದಾಗಲಿ ಅವಂದಾಗಲಿ ಸಮಾಜದಾಗಲಿ ಜವಾಬ್ದಾರಿ ಏನಿಲ್ವಾ ಹೇಗೆ? ಅದಕ್ಕೂ ಡಾಕ್ಟ್ರ್ ಜವಾಬ್ದಾರಿ ಆದರೆ ಹೇಗೆ? ಇಂಥವೆಲ್ಲ ಏನು ಕೆಲವೊಂದು ಘಟನೆಗಳು ಇವತ್ತು ಇತ್ತೀಚೆಗೆ ನಡೀತಾ ಇದ್ದಾವೆ. ಇದರ ಬಗ್ಗೆ ನಾವು ಸಂಘಟನೆಯ ಮುಖಾಂತರ, ಅದು I M A ಇರ್ಬೋದು, ಎ ಎಫ್ I ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಮತಭೇದಗಳನ್ನು ಮರೆತು ಸರ್ಕಾರ ಮಟ್ಟದಲ್ಲಿ ನಾವು ಸಂಘಟಿತರಾಗಿ ನಮಗೆ ವೈದ್ಯರಿಗೆ ಆಗ್ತಕ್ಕಂಥ ತೊಂದರೆಗಳ ಬಗ್ಗೆ ಹೋರಾಟ ಮಾಡದೆ ಹೋದರೆ ಮುಂಬರುವ ದಿನಗಳಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ, ವೈದ್ಯಕೀಯ ಒಂದು ಅಭ್ಯಾಸಕ್ಕೆ ಸಾರ್ವಜನಿಕರು ತಮ್ಮ ಮಕ್ಕಳನ್ನು ಕಳಿಸುವಂಥ ವಾತಾವರಣ ಇರೋದಿಲ್ಲ. ಅದು ಭಾಳ ಕಠಿಣ ಇದೆ. ಅದಕ್ಕೋಸ್ಕರ ನಾನು I M ಎದವರು ಇಲ್ಲೇನೋ ಒಂದು ಎಲ್ಲರನ್ನು ಸೇರಿಸಿಕೊಂಡು, ಎಲ್ಲ ಪದ್ಧತಿಯ ವೈದ್ಯರನ್ನು ಸೇರಿಸಿಕೊಂಡು, ವಿಶೇಷವಾಗಿ ಆಯುಷ್ ವೈದ್ಯರು ಮತ್ತು I M A ವೈದ್ಯರು ಸೇರಿಕೊಂಡು ಇದೊಂದು ಏನು ಪಥ ಹಾಕಿದ್ರಿ, ಇಲ್ಲೇನೊಂದು ಆರಂಭ ಮಾಡಿದಿರಿ, ಇದು ಸಮ ಒಂದು ವೈದ್ಯರ ಭವನ ನಿರ್ಮಾಣ ಮಾಡುವುದರ ಮುಖಾಂತರ ಇದೊಂದು ಶುಭ ಸೂಚಕ, ಇದೊಂದು ಸಂದೇಶ ಇಡೀ ರಾಜ್ಯ ತುಂಬ ದೇಶ ತುಂಬ ಹೋಗಲಿ. ಎಲ್ಲ ವೈದ್ಯರು ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಒಗ್ಗಟ್ಟಾಗಿ ನಾವಿದ್ದಿದ್ದಾದರೆ ಸಮಾಜದಲ್ಲಿ ಸರ್ಕಾರ ಯಾವುದೇ ಕಾನೂನು ಮಾಡಿದರೂ ಸಹಿತ ಅದು ಎದುರಿಸುವಂಥ ಶಕ್ತಿ ನಮಗಿದೆ ಅನ್ನೋ ಬರ್ತದೆ ಅನ್ನುವಂಥ ಮಾತನ್ನು ನಾವೆಲ್ಲರೂ ಮನವರಿಕೆ ಮಾಡಿಕೊಳ್ಬೇಕು. ನಾನು I M A ಕೊಪ್ಪ ಶಾಖೆ ಅದರ ಪದಾಧಿಕಾರಿಗಳಿಗೆ ಬಹಳಷ್ಟು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾನು ಇವತ್ತು ಇದನ್ನು ನಮ್ಮ ಮೀಡಿಯಾದಲ್ಲಿ ಎ ಎಫ್ ಐದಲ್ಲಿ ನಮ್ಮದು ಮೀಡಿಯಾ ಘಟಕ ಇದೆ, ಆ ಮೀಡಿಯಾದ ಮುಖಾಂತರ ಇವತ್ತು ಇಲ್ಲಿ ನಡೆದಂಥ ಎಲ್ಲ ಸಭೆ ಲೈವ್ ಆಗಿ ಇವತ್ತು ಇಡೀ ದೇಶದಲ್ಲಿ ಪ್ರ ಇವತ್ತು ಫೇಸ್ಬುಕ್ ಮುಖಾಂತರ ಪ್ರಸಾರ ಆಗ್ತಾ ಇದೆ, ಯೂಟ್ಯೂಬ್ದಲ್ಲಿ ಇದು ಲೋಡ್ ಆಗಿದೆ. ಇದರ ಒಂದು ಸಂದೇಶ ಎಲ್ಲ ಕಡೆ ಹೋಗಬೇಕು ಮತ್ತು ನಮಗೆ ಸಂಘಟಿತವಾಗಿ ಹೋರಾಟ ಮಾಡಲಿಕ್ಕೆ I M ಎದ ಜೊತೆಯಲ್ಲಿ ಎ ಎಫ್ I ಯಾವತ್ತೂ ತಮ್ಮ ಜೊತೆಯಲ್ಲೇ ಇರ್ತದೆ. ನಾವು ನಿಮ್ಮ ಜೊತೆಯಲ್ಲೇ ನಾವು ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಆಗ್ತಕ್ಕಂಥ ಅನ್ಯಾಯದ ಬಗ್ಗೆ ನ್ಯಾಯಯುತವಾದಂಥ ಹೋರಾಟ ಮಾಡಲಿಕ್ಕೆ ತಮ್ಮ ಜೊತೆಯಲ್ಲೇ ನಾವು ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಪದಾಧಿಕಾರಿಗಳಿಗೆ ತಾವೆಲ್ಲರೂ ಬಹಳ ಪ್ರೀತಿಯಿಂದ ನಮ್ಮನ್ನ ಇಲ್ಲಿ ಬರಮಾಡಿಕೊಂಡು ನಮಗೆ ಈ ಸಭೆಯಲ್ಲಿ ಭಾಗವಹಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಪದಾಧಿಕಾರಿಗಳು ಅಗದಿ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮವನ್ನು ಮೋಹನ್ ಬಿರಾದರ್ ಅವರು ಹಲವು ತಾರ್ಕಿಕ ಚಿಂತನೆಗಳತ್ತ ಬೆಳಕು ಬೀರಿದರು. ಬಿರಾದಾರ್ ಅವರು ಭಿನ್ನ ಭಾವ ಬಿಟ್ಟರೆ ಬದುಕು ಚೆನ್ನ ಎಂಬ ಮಾತನ್ನು ಚೆನ್ನಾಗಿ ಒತ್ತಿ ಹೇಳಿದರು. ಈ ಹೊತ್ತಿನಲ್ಲಿ ಚಿಂತನಶೀಲ ಗುಣವುಳ್ಳ ನಿಮ್ಮ ಮಾತುಗಳು ವೈದ್ಯರ ಪಾಲಿಗೆ ಕಿವಿ ಮಾತು ಹೌದು, ಸವಿ ಮಾತು ಹೌದು. ವೈದ್ಯಕೀಯ ಸಮುದಾಯ ಬೆಳೆಯುವಲ್ಲಿ, ಕ್ಷೇತ್ರವನ್ನು ಬೆಳಗಿಸುವಲ್ಲಿ ನೀವು ಕೊಟ್ಟ ಮಾರ್ಗದರ್ಶನ ಅಗತ್ಯವಾದ್ದು, ಅನಿವಾರ್ಯವಾದ್ದು. ಸರ್ವರ ಪರವಾಗಿ.
ಸಂವತ್ಸರವು ಆಷಾಢದ ಭರಪೂರ ಶೀತಗಾಳಿಯು, ಕ್ರೋಧಿನಾಮ ಸಂವತ್ಸರವು ಆಷಾಢದ ಭರಪೂರ ಶೀತಗಾಳಿಯು, ಸುರಿಯುತ್ತಿದೆ ಭೋರ್ಗರೆಯುವ ಮಳೆಯು, ಸುರಿಯುತ್ತಿದೆ ಭೋರ್ಗರೆಯುತ್ತ ಮಳೆಯು, ಎಲ್ಲ ನಾರಾಯಣರ ಮೊಗದಲ್ಲಿ ಮೂಡಿದೆ, ಎಲ್ಲ ನಾರಾಯಣರ ಮೊಗದಲ್ಲಿ ಮೂಡಿದೆ ಮಂದಹಾಸವು. ಸಾರ್ಥಕವು ಎಲ್ಲರ ಶ್ರಮವಿಂದು, ಸಾರ್ಥಕವು ಎಲ್ಲರ ಶ್ರಮವಿಂದು ಲೋಕಾರ್ಪಣೆಗೊಂಡಿದೆ ವೈದ್ಯರ ಭವನವು, ಲೋಕಾರ್ಪಣೆಗೊಂಡಿದೆ ವೈದ್ಯರ ಭವನವು. ಧನ್ವಂತರಿಯ ಅನುಗ್ರಹವು, ಬಿ ಸಿ ರಾಯರ ಆಶಯವು, ಸಾಮರಸ್ಯ ಸಹೋದರತೆಯ ಬಾಂಧವ್ಯವು, ಐಎಂಎ ಎಎಫ್ಐ ಬೆಸೆದ ಈ ಮಧುರತೆಯು, ಧನ್ಯತೆಯ ಭಾವವು ಮೂಡಿರಲು ಎನ್ನ ಮನದಿ. ಶುಭ ಕೋರಿದರು ಮೋಹನ ಶ್ರೀನಿವಾಸ ಜೀವರಾಜೇಗೌಡರು ಮಹದಾನಂದದಿ. ಮೋಹನ ಶ್ರೀನಿವಾಸ ಜೀವರಾಜೇಗೌಡರು ಮಹದಾನಂದದಿ. ಪ್ರಸನ್ನವಾಗಿ ಉದಯವಾಯಿತು ಅನಿತ ಭವನವು ನಾಗದೀಪದ ಕಾರ್ತೀಕ ಹಚ್ಚಿ, ಅನಿತ ಭವನವು ನಾಗದೀಪದ ಕಾರ್ತೀಕ ಹಚ್ಚಿದ ಸುನಿಲ್ ರೈ ಪೈ ಶೆಟ್ರು ಕೊಪ್ಪದಿ, ಸುನೀಲ್ ರೈ ಪೈ ಶೆಟ್ರು ಈ ಕೊಪ್ಪದಿ. ಹೃದಯ ತುಂಬಿ ಹರ್ಷಗೊಂಡನು, ಹೃದಯ ತುಂಬಿ ಹರ್ಷಗೊಂಡನು ಈ ಸೋಮರಾಜ. ಶುಭವಾಗಲಿ, ಮಾದರಿ ನೀವು, ಅನುಕರಣೀಯರು ನೀವು. ಅವಕಾಶಕ್ಕೆ ಧನ್ಯವಾದಗಳು.
ಡಾಕ್ಟರ್.